मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರ, ಇವತ್ತು ಅಂಬೇಡ್ಕರ್ ಜಯಂತಿ, ಇಡೀ ರಾಷ್ಟ್ರದಾದ್ಯಂತ ಒಂದು ಜಯಂತಿಯನ್ನ ಸಂವಿಧಾನ ನಿರ್ಮಾಪಕ ಜಯಂತಿ ಆಚರಿಸಲಾಗ್ತಾ ಇದೆ. ಇದೇ ಸಂದರ್ಭದಲ್ಲಿ ರಾಷ್ಟ್ರಾದ್ಯಂತ ಕೆಲವರು ರಾಷ್ಟ್ರ ಅಂಬೇಡ್ಕರ್ ಅವಮಾನ ಮಾಡ್ತಾ ಇರ್ತಕ್ಕಂಥ ಸಂದರ್ಭ ಕೂಡ ಇದೆ. ಈ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಜಾತಿ ಗಣತಿ ಅಂದ್ರೆ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಆಶಯದಂತೆ ಯಾವ ಸಂಖ್ಯೆಗೆ ಅನುಗುಣವಾಗಿ ಒಂದು ಮೀಸಲಾತಿ ಕೊಡಬೇಕು ಅನ್ನೋ ಒಂದು ರೀತಿಯಲ್ಲಿ ಚರ್ಚೆ ಕೂಡ ನಡೀತಾ ಇದೆ. ಇವೆಲ್ಲವನ್ನ ಕುರಿತಂತೆ ಚರ್ಚೆ ಮಾಡೋಣ. ನಮ್ಮ ಜೊತೆಯಲ್ಲಿ ಸಚಿವರಾದಂತಹ ಹಿರಿಯ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ಮಾತಾಡ್ತಾರೆ. ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ
ಸರ್. ಇವತ್ತು ಅಂಬೇಡ್ಕರ್ ಜಯಂತಿಯ ಒಂದು ನಡೀತಾ ಇದೆ, ತಮಗೂ ಶುಭಾಶಯಗಳು ಸರ್.
ಹಾ
ಇಲ್ಲಿ ಈಗ ಇವತ್ತು ಜಾತಿ ಗಣತಿ ಬಗ್ಗೆ ಬಹಳ ಚರ್ಚೆ ನಡೀತಾ ಇದೆ ಮತ್ತು ಅಂಬೇಡ್ಕರ್ ಅವರಿಗೆ ಸದಾ ಬೈತಿದ್ದಂತಹ ಬಿಜೆಪಿಯವರು ಇವತ್ತು ಅಂಬೇಡ್ಕರ್ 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 ಅಂತೇಳಿ ಹೆಸರನ್ನ ಮತ್ತೆ ಮತ್ತೆ ಪುನರುಚ್ಚರಿಸ್ತಾ ಇದ್ದಾರೆ. ಏನು ಅಮಿತ್ ಶಾ ಅಂಬೇಡ್ಕರ್ ಹೆಸರಿಗೆ ಅವಮಾನ ಮಾಡಿದ್ರು, ಇವತ್ತು ಅದೇ ಹೆಸರನ್ನ ಹೇಳ್ಬೇಕಾದಂತ ಅನಿವಾರ್ಯ ಸ್ಥಿತಿ ದೇಶದಲ್ಲಿ ಬಂದಿದೆ. ತಾವೇನ್ ಹೇಳ್ತೀರಾ?
ಈ ಬಿಜೆಪಿ ಮತ್ತೆ ಬಿಜೆಪಿ ಸೋಷಿಯಲ್ ಮೀಡಿಯಾ ಮತ್ತೆ ಬಿಜೆಪಿಯ
ಹಾ ಹ್ಮ್ ಹ್ಮ್
ಮೆಂಟರ್ ಮೆಂಡ್ ಇವರು ಮೆಂಟರ್ಸ್ ಇದಾರಲ್ಲ, ಅವರೆಲ್ಲ ಕೂಡ ಸುಮಾರು ಐವತ್ತರವತ್ತು ವರ್ಷಗಳಿಂದಲೂ ಕೂಡ ಆ ಅಂಬೇಡ್ಕರ್ ವಿರುದ್ಧ ಅಪಪ್ರಚಾರನೇ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಜನರಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ತಪ್ಪು ಅಭಿಪ್ರಾಯ ಬರೋ ರೀತಿ ನಲವತ್ತೈವತ್ತು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಂತ ಜನ.
ಹ್ಮ್
ಆದ್ರೆ ಅಂಬೇಡ್ಕರ್ ಮಾಡಿರ್ತಕ್ಕಂಥದ್ದು ಮಾಡಿರ್ತಕ್ಕಂಥದ್ದು ಇಡೀ ಪ್ರಪಂಚಕ್ಕೆ ಮಾದರಿ.
ಹ್ಮ್
ಬರೀ ಸಂವಿಧಾನ ಒಂದೇ ಅಂತಲ್ಲ, ಸಂವಿಧಾನದ ಜೊತೆಗೆ ಸಹಸ್ರಾರು ವರ್ಷಗಳಿಂದ ತುಳಿತಕ್ಕೊಳಪಟ್ಟಂತ ಜನ, ಅದೇನೋ ಒಂದು ಸಮುದಾಯ ಅಥವಾ ಒಂದು ಜಾತಿ ಇನ್ನೊಂದು ಧರ್ಮ ಅಂತಲ್ಲ, ಎಲ್ರಿಗೂ ಕೂಡ ನ್ಯಾಯ ಸಿಗ್ಬೇಕು ಅಂತ ಅವರು ಹೋರಾಟ ಮಾಡಬೇಕು ಮಾಡಿದಂಥವ್ರು.
ಹ್ಮ್ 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 ಹ್ಮ್
ಸಮಾನತೆ ಸಿಗ್ಬೇಕು ಎಲ್ಲರಿಗೂ, ಎಲ್ರಿಗೂ ವಿದ್ಯಾಭ್ಯಾಸ ಸಿಗ್ಬೇಕು, ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳಿಗೆ ಆ ಆಸ್ತಿಯಲ್ಲಿ ಹಕ್ಕು ಕೊಡುವಂತಹದ್ದು, ಈ ರೀತಿ ಅನೇಕ ಪ್ರಗತಿಪರ ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದು ಈ ಸಹಸ್ರಾರು ವರ್ಷದಿಂದ ನಮ್ಮನ್ನು ಆಳ್ತಾ ಇದ್ದಂಥವ್ರಿಗೆ ಸಹಿಸಕ್ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಅವರು ಇದೇ ನಾನು ಇವತ್ತು ನನ್ನ ಕ್ಷೇತ್ರದಲ್ಲಿ ಇವತ್ತು ನೋಡಿದೆ, ಫಸ್ಟ್ ಟೈಮ್ ಯಾವತ್ತೂ ಕೂಡ ಅವರು ಆ ಬಿಜೆಪಿ ಪಕ್ಷದವರು ಅಂಬೇಡ್ಕರ್ ಅವರ ಆ ಒಂದು ಪುತ್ಥಳಿಗೆ ಆ ಒಂದು ಕಾರ್ಯಕ್ರಮ ಮಾಡೋದಾಗ್ಲಿ, ಫ್ಲೆಕ್ಸ್ಗಳು ಯಾವತ್ತೂ ಕೂಡ ಹಾಕಿರಲಿಲ್ಲ.
ಹ್ಮ್ ಹೌದು.
ಇದೇ ಪ್ರಥಮ ಬಾರಿಗೆ ನಮ್ಮ ಕ್ಷೇತ್ರದಲ್ಲೂ ಕೂಡ ಹಾಕಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಅಂಬೇಡ್ಕರ್ ಅವ್ರ ಬಗ್ಗೆ ಅವ್ರೇನು ಗೌರವದಿಂದ ಹಾಕ್ಬೇಕು ಅಂತಲ್ಲ, ಅಂಬೇಡ್ಕರ್ ಅವ್ರ ಹೆಸರು ಹೇಳ್ಕೊಂಡು ವೋಟ್ ತಗೊಳ್ಳೋಣ ಅಂತ ಉದ್ದೇಶದಿಂದ ಹಾಕ್ತಾ ಇದ್ದಾರೆ ಅಷ್ಟೇ, ಆ ಪ್ರಯತ್ನ ಮಾಡ್ತಾರೆ.
ಹ್ಮ್ ಹ್ಮ್ ಒಂದ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾ ಸರ್.
ಅಂಬೇಡ್ಕರ್ ಅವ್ರ ಬಗ್ಗೆ ಅವ್ರಿಗೆ ಚಿಂತಿಷ್ಟು ಕಾಳಜಿ ಇಲ್ಲ, ಅವ್ರ ಬಗ್ಗೆ ಬಹಳಷ್ಟು ಅಸಹನ ಇಟ್ಕೊಂಡಿದ್ದಂತ ಜನ ಇವರು.
ಹ್ಮ್ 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 ಸರ್ ಇವತ್ತು ಮುಂದುವರಿಸಿ ಮುಂದುವರಿಸಿ ಮುಂದ್ ಮುಂದುವರಿಸಿ ತಾವು ಸರ್.
ಇರ್ಲಿ, ಹೇಳಿ ಹೇಳಿ. ಹ್ಮ್ ಇಲ್ಲ ಹೇಳಿ, ಪರವಾಗಿಲ್ಲ ಹೇಳಿ.
ಈ ಸೆಂಟ್ರಲ್ ಹಾಲ್ ನಲ್ಲಿ ಇವತ್ತು ಪ್ರಧಾನಿಗಳು ಬರ್ಬೇಕಾಗಿತ್ತು ಒಂದು ಅಂಬೇಡ್ಕರ್ ಅವರ ಜಯಂತಿಗೆ, ಅಲ್ಲಿಗೆ ಬರ್ಲಿಲ್ಲ.
ಹ್ಮ್
ಮತ್ತು ಏನು ಅಂಬೇಡ್ಕರ್ ಅಂಬೇಡ್ಕರ್ ಹೆಸರನ್ನ ಜಪ ಮಾಡಿದ್ರೆ ನಿಮ್ಗೆ ಮುಕ್ತಿ ಸಿಗಲ್ಲ, ದೇವರ ಹೆಸರು ಜಪ ಮಾಡಿದ್ರೆ ನಿಮ್ಗೆ ಏಳು ಜನ್ಮಕ್ಕಾಗಷ್ಟು ಮುಕ್ತಿ ಸಿಗುತ್ತೆ ಅಂತ ಹೇಳಿದಂತ ಅಮಿತ್ ಶಾ ಇವತ್ತು ಅಮಿತ್ ಶಾ ಎಲ್ಲೂ ಕೂಡ ಇವತ್ತು ಯಾವ ಜಯಂತಿಯಲ್ಲೂ ಭಾಗವಹಿಸಿಲ್ಲ, ಎಲ್ಲೂ ಕಾಣಿಸ್ತಾ ಇಲ್ಲ, ಅವರು ಕಾಣೆ ಆಗ್ಬಿಟ್ಟಿದ್ದಾರೆ.
ಅಮಿತ್ ಶಾ.
ಮತ್ತು ಆರ್ ಎಸ್ ಎಸ್ ನ ಕಚೇರಿ ಎಲ್ಲೂ ಕೂಡ ಅಂಬೇಡ್ಕರ್ ಆಚರಣೆಯನ್ನ ಮಾಡ್ತಾ ಇಲ್ಲ. ಸೊ ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಈಗ ಆರ್ ಎಸ್ ಎಸ್ ಸುಮಾರು ಐವತ್ತು ವರ್ಷಗಳ ಕಾಲ ನಮ್ಮ ರಾಷ್ಟ್ರಧ್ವಜವನ್ನೇ ಆರ್ ಎಸ್ ಎಸ್ ಕಚೇರಿ ಮೇಲೆ ಹಾಕಿರ್ಲಿಲ್ಲ ಅಲ್ವಾ?
ಹ್ಮ್ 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 ಹ್ಮ್
ನಮ್ಮ ರಾಷ್ಟ್ರಧ್ವಜವನ್ನ ಹಾಕಿರ್ಲಿಲ್ಲ ಅವರು.
ಹೌದು.
ಆಮೇಲೆ ಆರ್ ಎಸ್ ಎಸ್ ಇತಿಹಾಸ ಗೊತ್ತಿರ್ತಕ್ಕಂಥವ್ರು ಸ್ವಾತಂತ್ರ್ಯ ಪೂರ್ವದಲ್ಲಿ ಅವ್ರೇನು ಸ್ವಾತಂತ್ರ್ಯ ಚಳವಳಿನಲ್ಲಿ ಯಾರು ಭಾಗವಹಿಸಲಿಲ್ಲ ಅಲ್ಲ. ವಿಶ್ವ ಹಿಂದೂ ಪರಿಷತ್ ಆಗ್ಲಿ, ಆರ್ ಎಸ್ ಎಸ್ ಆಗ್ಲಿ, ಯಾವತ್ತೂ ಕೂಡ ಸ್ವಾತಂತ್ರ್ಯ ಚಳವಳಿನಲ್ಲಿ ಭಾಗವಹಿಸ್ಲೇ ಇಲ್ಲ ಅವರು.
ಹ್ಮ್ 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 ಹೌದು.
ಇನ್ನು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಪ್ರಾಂತೀಯ ಸರ್ಕಾರಗಳು ರಾಜೀನಾಮೆ ಕೊಟ್ಟಂತ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿಯವರು ಅಸ ಅಸಹಕಾರ ಚಳವಳಿ ಆ ಚಳವಳಿ ಮಾಡಿದಂತ ಸಂದರ್ಭದಲ್ಲಿ ಸರ್ಕಾರಗಳನ್ನ ರಾಜೀನಾಮೆ ಕೊಡಿ ಅಂದ್ರು.
ಹ್ಮ್ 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 ಹ್ಮ್
ಆ ಕಾಂಗ್ರೆಸ್ ಸರ್ಕಾರಗಳೆಲ್ಲ ರಾಜೀನಾಮೆ ಕೊಟ್ಟಾಗ ವಿಶ್ವ ಹಿಂದೂ ಪರಿಷತ್ತು, ಮುಸ್ಲಿಂ ಲೀಗು ಜೊತೆಯಾಗಿ ಈಗಿನ ಕಲ್ಕತ್ತಾ ಇದೆಯಲ್ಲ, ಆ ಸುತ್ತಮುತ್ತಲು ಆ ಎರಡು ಮೂರು ಕಡೆ ಅವರು ಹೊಂದಾಣಿಕೆ ಮಾಡಿಕೊಂಡು ಸರ್ಕಾರಗಳನ್ನ ರಚನೆ ಮಾಡಿದ್ದಂತವ್ರು ಮುಸ್ಲಿಂ ಲೀಗು ಮತ್ತು ಹಾ ಹೌದು.
ಹ್ಮ್ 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 ಹೌದು. ಹಿಂದೂ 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 ಮಹಾಸಭಾ. ಹ್ಮ್ ಹ್ಮ್
ಆಮೇಲೆ ಹಿಂದೂ ಮಹಾಸಭಾ ಮತ್ತೆ ಮುಸ್ಲಿಂ ಲೀಗು ಇವ್ರು ಮೊದ್ಲಿಂದಲೂ ಕೂಡ ಹಿಂದೂ ರಾಷ್ಟ್ರ ಆಗ್ಬೇಕು ಅಂತ ಇವರು, ಮುಸ್ಲಿಂ ರಾಷ್ಟ್ರ ಆಗ್ಬೇಕು ಅಂತ ಪ್ರಯತ್ನ ಮಾಡಿದವರು ಇವರು.
ಹ್ಮ್ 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 ಹ್ಮ್
ಆಗ ಕಾಂಗ್ರೆಸ್ ಇಲ್ಲ, ಎರಡು ಒಟ್ಟಾಗೆ ಇರಬೇಕು ಅಂತ ಪ್ರಯತ್ನ ಮಾಡಿದಂಥದ್ದು.
ಹ್ಮ್ ಹ್ಮ್
ಆದ್ರೆ ಇವತ್ತು ಬಿಜೆಪಿ ಅವರು, ಆರ್ ಎಸ್ ಎಸ್ ಅವರು ಇವರೆಲ್ಲ ಕೂಡ ಕಾಂಗ್ರೆಸ್ ದೇಶ ಹೊಡೆದ್ಬಿಡ್ತು ಅಂತ ಸುಳ್ಳು ಸುಳ್ಳು ಅಪಪ್ರಚಾರ ಮಾಡ್ತಾರೆ.
ಹ್ಮ್ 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 ಮತ್ತೆ ಇಲ್ಲಿ ಬಹಳ ಮುಖ್ಯವಾಗಿ ಸರ್ ಇವತ್ತು ನಾನು ಕೇಳಬೇಕಾಗಿರೋ ಪ್ರಶ್ನೆ ಏನು ಅಂತಂದ್ರೆ, ಆ ಇವತ್ತು ಅಂಬೇಡ್ಕರ್ ಅವಮಾನ ಮಾಡಿದಂತಹ ಇವರು ಮೀಸಲಾತಿ ಬಗ್ಗೆ ಮತ್ತು ಸಂವಿಧಾನ ಉಳಿಯುವ ಬಗ್ಗೆ ಮಾತನಾಡ್ತಿದ್ದಾರೆ.
ಆ ಸುಳ್ಳು ಹೇಳಿಲ್ಲ ಅಂದ್ರೆ ತಿಂದಾನ ಜೀರ್ಣ ಆಗಲ್ಲ ಅವ್ರಿಗೆ.
ಆದ್ರೆ ಸಂವಿಧಾನವನ್ನ ನಾವು ಬದಲಾಯಿಸ್ತೀವಿ, ಅದು ಇಲ್ದೆ ತೆಗ್ಲಾಕ್ತೆ ತೆಗ್ದು ಹಾಕ್ಬೇಕು ಅಂತ ಹೇಳಿ ಸಂವಿಧಾನ ಸುಟ್ಟಂತವ್ರು ಆರ್ ಎಸ್ ಎಸ್ ಬಿಜೆಪಿಗರು. ಇವ್ರ ಬಾಯಲ್ಲಿ ಮತ್ತೆ ಸಂವಿಧಾನ ಹೆಸರು ಕೇಳ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಜನರು ನಂಬ್ತಾರ ಇದನ್ನ ಅಂತ ಹೇಳಿ.
ಇದನ್ನ.
ಈ ಒಂದ್ ಸುಳ್ಳನ್ನ ನೂರು ಸಲ ಹೇಳಿದ್ರೆ ಜನ ನಿಜ ಅಂತ ನಂಬಿಡ್ತಾರೆ.
ಹಾ ಹಾ ಹಾ
ಈಗ ಬಿಜೆಪಿ ಅವರು ಮಾಡೋ ಕೆಲಸನೇ ಅದು.
ಹ್ಮ್
ಒಂದ್ ಸುಳ್ಳನ್ನ ನೂರ್ ಸಲ ಹೇಳಿ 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 ಆ, ಜನಕ್ಕೆ ಈಗ ಸುಮಾರು ಒಂದು ಹನ್ನೊಂದು ವರ್ಷದಿಂದ ಆ, ಯಾಮಾರ್ಸ್ಕೊಂಡೇ ಬರ್ತಾ ಇದಾರಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್
ಇವರೆಲ್ಲ ಗೋಬಲ್ಸ್ ವಂಶಸ್ಥರು ಇವರು. ಗೋಬಲ್ಸ್ ಅಂದ್ರೆ ಆ, ಹಿಟ್ಲರ್ ಹತ್ರ ಮಂತ್ರಿ ಆಗಿದ್ದ.
ಹ್ಮ್. ಹ್ಮ್
ಅವನ ಮಂತ್ರಿ ಮಂಡಲದಲ್ಲಿ ಅವನು ಯಾವ ಪೋರ್ಟ್ಫೋಲಿಯೋನು ಇರ್ಲಿಲ್ಲ.
ಹ್ಮ್
ಒಂದ್ ಸುಳ್ಳನ್ನ ನಿಜ ಹೇಳಿ ಅದನ್ನೇ ನಿಜ ಮಾಡುವಂತದ್ದು. ಹಿಟ್ಲರ್ ಪತನ ಆಗೋವರೆಗೂ ಕೂಡ ಹಿಟ್ಲರ್ ನಮ್ಮ ಜರ್ಮನಿ ಉದ್ಧಾರಕ ಅಂತ ಜರ್ಮನಿ ತಿಳ್ಕೊಂಡಿದ್ರು, ಜನ ನಂಬಿದ್ರು.
ಜನ ನಂಬಿದ್ರು. ಹ್ಮ್ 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 ಹ್ಮ್
ಆಮೇಲೆ ಗೊತ್ತಾಯ್ತು ಹಿಟ್ಲರ್ ಕತೆ ಏನು ಅಂತ.
ಹೌದು.
ಅದಕ್ಕೆ ಇವತ್ತು ಬಿಜೆಪಿ ಅವ್ರ ಕತೆ ಮುಂದಕ್ಕೆ ಇವರು ಜನಕ್ಕೆ ಒಂದಲ್ಲ ಒಂದಿನ ಆಚೆ ಬರ್ಬೇಕಲ್ಲ, ಇವ್ರ ಬಂಡವಾಳ ಬಯಲಾಗುತ್ತೆ.
ಹ್ಮ್ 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 ಹ್ಮ್. ಸರ್, ಇ- ಇದರ ನಡುವೆ ಇವತ್ತು ರಾಹುಲ್ ಗಾಂಧಿ ಅವರು ರಾಷ್ಟ್ರ ಮಟ್ಟದಲ್ಲಿ ಜಾತಿ ಗಣತಿಯನ್ನ ಒಂದು ಪ್ರಸ್ತಾಪ ಮಾಡ್ತಾ ಇದ್ರು, ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಇವತ್ತು ಕರ್ನಾಟಕದಲ್ಲಿ ಗುರುವಾರ ಏನು ಆ, ಕರ್ನಾಟಕ ಸರ್ಕಾರ ಈ ವರದಿಯನ್ನ ಇವತ್ತು ತಮಗೆಲ್ಲ ಕೊಟ್ಟಿದೆ, ಒಂದು ಪ್ರ- ಮಂಡನೆ ಮಾಡಿದೆ. ತಾವು ವರದಿಯನ್ನ ಓದಿದೀರಾ? ಮತ್ತೆ ಇವಾಗ ಏನು ಮುಂದಿನ ಹದಿನೇಳನೇ ತಾರೀಕು ಇದ್ರ ಬಗ್ಗೆ ಚರ್ಚೆ ಆಗುತ್ತೆ. ಈಗಾಗಲೇ ಕೆಲವು ಮಾಧ್ಯಮಗಳಲ್ಲಿ ಸೋರಿಕೆ ಆಗಿದೆ ಕೂಡ. ಈ ಒಂದು ಅಂಕಿಅಂಶಗಳ ಬಗ್ಗೆ ವರದಿ ಜಾರಿಯಾಗುತ್ತಾ? ತಮ್ಮ ಅಭಿಪ್ರಾಯ, ವೈಯಕ್ತಿಕ ಅಭಿಪ್ರಾಯ ಮತ್ತು ಪಕ್ಷದ ಅಭಿಪ್ರಾಯ ಏನು ಸರ್?
ಈಗ ಪಕ್ಷದ ಅಭಿಪ್ರಾಯ ಅಧ್ಯಕ್ಷರು ಹೇಳ್ತಾರೆ, ನನ್ನ ಅಭಿಪ್ರಾಯ ಕ್ಯಾಬಿನೆಟ್ ಅಲ್ಲಿ ಹೇಳ್ತೀನಿ.
ಹ್ಮ್ ಹ್ಮ್.
ಆಮೇಲೆ ಅದಕ್ಕಿಂತಲೂ ಮುಂದೆ ಇವತ್ತು ಆ, ಇದನ್ನ ಜಾತಿ ಗಣತಿ ಬಗ್ಗೆ ವರದಿ ಮೊನ್ನೆ ನಮ್ಗೆ ಕ್ಯಾಬಿನೆಟ್ ಅಲ್ಲಿ ಶುಕ್ರವಾರ ಕೈ ಸೇರಿತು.
ಹ್ಮ್ ಹ್ಮ್. ಹ್ಮ್
ಆದ್ರೆ ಅದಕ್ಕೆ ಮುಂಚೆನೆ ಸುಮಾರು ಒಂದ್ ವರ್ಷ ಎರಡು ವರ್ಷದಿಂದ ಅದಕ್ಕೆ ವಿರೋಧ ಮಾಡ್ತಾ ಇದ್ರು.
ಹ್ಮ್.
ಆ ವರದಿಯಲ್ಲಿ ಏನಿದೆ ಅಂತ ಅವ್ರಿಗೆ ಗೊತ್ತಿರ್ಲಿಲ್ಲ, ಆದ್ರೂ ಕೂಡ ವಿರೋಧ ಮಾಡ್ತಾ ಇದ್ರು ಊಹೆ ಮಾಡ್ಕೊಂಡು.
ಹ್ಮ್ ಹ್ಮ್ ಹ್ಮ್
ವರದಿ ಓದ್ಲಿ, ಈಗ ಕ್ಯಾಬಿನೆಟ್ ಬರುತ್ತೆ, ಆಮೇಲೆ ವಿಧಾನಸಭೆ ಬರುತ್ತೆ, ಆಮೇಲೆ ಪಬ್ಲಿಕ್ ಡಾಕ್ಯುಮೆಂಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಏನಾದ್ರೂ ತಪ್ಪುಗಳಿದ್ರೆ ಅದನ್ನ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ಬೋದು.
ಹ್ಮ್
ಅಥವಾ ವರದಿ ಅವ್ರಿಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಇನ್ನೊಮ್ಮೆ ಹೊಸ ವರದಿ, ಹೊಸ ತನಿಖೆ ಇದನ್ನು ಆ ಹೊಸದಾಗೆ ಪ್ರಾರಂಭ ಮಾಡಿ ಅಂತ ಹೇಳ್ಬೋದು.
ಹ್ಮ್.
ಯಾವ ಜಾತಿ ಗಣತಿನ ಹೊಸದಾಗಿ ಮಾಡಿ ಅಂತ ಹೇಳ್ಬೋದು, ಅಥವಾ ತಿದ್ದುಪಡಿ ಮಾಡಿ ಅಂತ ಹೇಳ್ಬೋದು, ಅಥವಾ ಇನ್ಯಾವ್ದನ ಒಂದು ಸಮುದಾಯಕ್ಕೆ ಅನ್ಯಾಯ ಆಗಿದೆ, ನಮ್ಗೆ ಅನ್ಯಾಯ ಆಗಿದೆ ಅಂತ ಹೇಳ್ಬೋದು ಅಲ್ವಾ?
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದೆಲ್ಲ ವರದಿ ಓದಿ ಆದ್ಮೇಲೆ ತಾನೇ ಮಾತಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಆದ್ರೆ ವರದಿ ಬರಕ್ ವರ್ಷ ಎರಡು ವರ್ಷದಿಂದಾನೇ ಕೆಲವರು ವಿರೋಧ ಮಾಡ್ತಾ ಇದ್ರು.
ಹೌದು ಹ್ಮ್
ಅದು ಸರಿ ಇಲ್ಲ. ಓದ್ಲಿ ಅವರು, ಅವ್ರಿಗೆಲ್ಲಾ ಅಧಿಕಾರ ಇದೆ.
ಹ್ಮ್ ಹ್ಮ್
ಆಮೇಲೆ ವಿಧಾನಸಭೆಯಲ್ಲಿ ಚರ್ಚೆ ಆಗುತ್ತೆ, ಇದು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗುತ್ತೆ, ಆಮೇಲೆ ಪಬ್ಲಿಕ್ ಡಾಕ್ಯುಮೆಂಟ್ ಆಗುತ್ತೆ.
ಹ್ಮ್ ಹ್ಮ್
ಎಲ್ರು ಕೂಡ ಇದ್ರ ಬಗ್ಗೆ ಆ, ಸ್ವಾಗತನ ಮಾಡ್ಬೋದು, ಟೀಕೆನೂ ಮಾಡ್ಬೋದು, ತಪ್ಪನ್ನ ತಿದ್ಕೊಳ್ಳಿ ಅಂತ ಹೇಳುವಂತ ಅವಕಾಶನೂ ಇದ್ದೇ ಇರುತ್ತೆ.
ಹ್ಮ್ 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 ಅಂದ್ರೆ ತಾವ್ ಹೇಳೋದು ಸಂಪೂರ್ಣ ಚರ್ಚೆ ಆಗ್ಲಿ, ಆದ ನಂತರ ಒಪ್ಕೊಳ್ಳೋದು ಬಿಡೋದು ನಂತರದ್ದು ಅಂತ ಹೇಳಿ ತಾವ್ ಹೇಳೋದು
ಅಷ್ಟೇ. ಏನಾದ್ರು ತಪ್ಪುಗಳಾಗಿದ್ರೆ ಸ್ಪೆಸಿಫಿಕ್ ಆಗಿ ಸರ್ಕಾರಕ್ಕೆ ಹೇಳಿದ್ರೆ ಅದನ್ನ ಸರಿ ಮಾಡ್ಕೊಳ್ಳುವಂತ ಕೆಲಸ ಯಾವತ್ತೂ ಮಾಡುತ್ತೆ ಸರ್ಕಾರ.
ಹಾ. ಹ್ಮ್. ಹ್ಮ್ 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 ಹ್ಮ್. ಮತ್ತೆ ಇ- ಇವತ್ತು ಇಲ್ಲಿ ಈ ಜಾ- ಹಿಂದೆ ಎಲ್ ಜಿ ಹಾವನೂರು ವರದಿ, ಸದಾಶಿವ ಆಯೋಗದ ವರದಿ, ಮತ್ತೆ ಇನ್ನು ರಾಷ್ಟ್ರ ಮಟ್ಟದಲ್ಲಿ ಆ, ಏನು ಒಂದು ಇದು ಬಂದಿತ್ತು, ಆ, ಒಂದು ಮ- ಮ- ವರದಿಗಳು, ಮಂಡಲ್ ವರದಿ, ಮಂಡಲ್ ಕಮಿಷನ್ ವರದಿ, ಈ ಎಲ್ಲಾ ಎಲ್ಲ ಎಲ್ಲ ಎಲ್ಲಾ ವರದಿಗಳನ್ನು ಇವರು ವಿರೋಧಿಸಿದ್ರು.
ಮಂಡಲ್ ವಿರೋಧ ಮಾಡಿದ್ರೆ
ಎಲ್ಲಾ ವರದಿಗಳಿಗೂ ಇವರು ಹಾ, ಹಾ.
ಮಂಡಲ್ ವಿರೋಧಿ ರಾಷ್ಟ್ರ ಮಟ್ಟದಲ್ಲಿ, ಅದನ್ನು ವಿರೋಧ ಮಾಡಿದರೆ ಬಿಜೆಪಿ ಅವರು.
ಹ್ಮ್ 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 ಹ್ಮ್
ಆಗ ಇಲ್ಲೂ ಅಷ್ಟೇ, ಆ ಚಿನ್ನಪ್ಪ ರೆಡ್ಡಿ ವರದಿ, ಬೇರೆ ಬೇರೆ ವರದಿಗಳೆಲ್ಲ ಬಂದಾಗ ಅದನ್ನೆಲ್ಲ ಕೂಡ ಈ ಈಗೇನು ವಿಪಕ್ಷಗಳಲ್ಲಿ ಇದಾರಲ್ಲ ಇವರೆಲ್ಲ ಕೂಡ ವಿರೋಧ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಇವರು ಪಟ್ಟಭದ್ರ ಹಿತಾಸಕ್ತಿಗಳು.
ಹ್ಮ್ ಹ್ಮ್
ಆಮೇಲೆ ನ್ಯಾಯಯುತವಾಗಿ ಆ ಜನಸಂಖ್ಯೆಗೆ ಅನು ಅನುಗುಣವಾಗಿ ಏನ್ ಸಿಗ್ಬೇಕೋ ಎಲ್ಲ ವರ್ಗಕ್ಕೂ ಕೂಡ ಸಿಗ್ಬೇಕಲ್ಲ.
ಹ್ಮ್ ಎಸ್ ಸರ್, ಇಲ್ಲಿ ಜೊತೆಗೆ ಇನ್ನೊಂದು ಹಬ್ಬಿಸಲಾಗ್ತಾ ಇದೆ ಮೀಡಿಯಾಗಳಲ್ಲಿ, ಈ ವರದಿ ಈಗಾಗಲೇ ಎಲ್ಲ ಮಾಹಿತಿ ಬಂದ್ಬಿಟ್ಟಿದೆ, ಮುಸ್ಲಿಮ್ಸ್ ಈ ರಾಜ್ಯದಲ್ಲಿ ಅತಿ ಹೆಚ್ಚು ಸಂಖ್ಯಾತರು, ಬಹುಸಂಖ್ಯಾತರು, ಅವರು ಅಲ್ಪಸಂಖ್ಯಾತರಲ್ಲ ಅಂತ.
ಹ್ಮ್. ಅತಿ ಹೆಚ್ಚು ಇರ್ತಕ್ಕಂಥದ್ದು ಅಲ್ಪಸಂಖ್ಯಾತರು ಅಂದ್ರೆ ಈಗ ಕಾಮನ್ ಸೆನ್ಸ್ ಇರ್ತಕ್ಕಂಥವ್ರು ಈ ರೀತಿ ಮಾತಾಡಕ್ಕಾಗತ್ತ?
ಹಾ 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 ಹ್ಮ್ ಹ್ಮ್ <laughs> ಹ್ಮ್ ಹ್ಮ್
ಈಗ ಒಂದು ನಾವು ಈಗ ಮುಸ್ಲಿಮ್ಸ್ ಎಪ್ಪತ್ತೈದು ಸಾವಿರ, ಕ್ರಿಶ್ಚಿಯನ್ಸ್ ಒಂಬತ್ತು ಸಾವಿರದಿಂದ ಬರುತ್ತೆ, ಆಮೇಲೆ ಜೈನರು ಒಂದ್ ಏಳು ಲಕ್ಷ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಎಷ್ಟಾಯ್ತು? ತೊಂಬತ್ ಸಾವಿರ ಆಯ್ತು.
ತೊಂಬತ್ ಸಾವಿರ ಆಯ್ತು.
ಇನ್ನು ಸಿಖ್ರು ಬೌದ್ಧರು ಎಲ್ಲ ಸೇರಿ ತೊಂಬತ್ ಲಕ್ಷ ಆಯ್ತು.
ಹ್ಮ್ ಹ್ಮ್
ಉಳಿದಿರ್ತಕ್ಕಂಥವ್ರು ಹಿಂದೂಗಳಲ್ವಾ?
ಹ್ಮ್ ಹ್ಮ್
ಏಳು ಕೋಟಿನಲ್ಲಿ ಆರು ಕೋಟಿ ಆರು ಕೋಟಿ ಹತ್ತು ಜನ ಹಿಂದೂಗಳು, ಇನ್ನು ತೊಂಬತ್ತು ಸಾವಿರ ಜನ ಮುಸ್ಲಿಮ್ಸು, ಜೈನರು, ಸಿಖ್ರು, ಬೌದ್ಧರು.
ಹ್ಮ್ ಹ್ಮ್
ಆಗ ಏಳು ಕೋಟಿನಲ್ಲಿ ಆರು ಲಕ್ಷ ತೊಂಬ ಹತ್ತು ಸಾವಿರ ಆರು ಲಕ್ಷ ಐದು ಲಕ್ಷ ತೊಂಬತ್ ಸಾವಿರ, ಏಳು ಕೋಟಿ ಅಂತ ಇಟ್ಕೊಳ್ಳೋಣ, ಐದು ಐದು ಲಕ್ಷ ತೊಂಬತ್ ಸಾವಿರ ಹಿಂದೂಗಳಿದ್ದಾರೆ ಅಲ್ವಾ?
ಹ್ಮ್ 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 ಹೌದು ಹೌದು
ಇದು ತೊಂಬತ್ ಸಾವಿರ ಮೈನಾರಿಟಿ ಆಗುತ್ತಾ ಇಲ್ವೋ?
ಹೌದು, ಮೈನಾರಿಟಿನೇ ಅದು. ಹ್ಮ್ ಹ್ಮ್ ವರ್ಗ ಧರ್ಮ ತಗೊಂಡ್ರು ವರ್ಗ ತಗೊಂಡ್ರು ಮೈನಾರಿಟಿನೇ.
ನಾವು ಜಾತಿನಲ್ಲ, ಧರ್ಮದಲ್ಲಿ ತಗೊಳ್ಳೋಣ. ಧರ್ಮ ತಗೊಂಡಾಗ ನಾವು ಹಿಂದೂಗಳು ಐದು ಲಕ್ಷ ತೊಂಬತ್ ಸಾವಿರ ಜನ ಇದ್ದಾರೆ, ಮುಸ್ಲಿಮ್ಸ್ ಎಪ್ಪತ್ ಸಾವಿರ ಜನ, ಎಪ್ಪತ್ತೈದು ಇದ್ದಾರೆ, ಎಪ್ಪತ್ತೈದು ಲಕ್ಷ, ಕ್ರಿಶ್ಚಿಯನ್ಸ್ ಒಂಬತ್ತು ಲಕ್ಷ ಜನ ಇದ್ದಾರೆ, ಇನ್ನು ಜೈನರು ಬೌದ್ಧರು ಎಲ್ಲ ಸೇರಿ ಒಂದಷ್ಟು ಜನ ಇದ್ದಾರೆ.
ಹ್ಮ್ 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 ಅಂದ್ರೆ ಅಂದ್ರೆ
ಇದನ್ನ ತಿರುಚಿ ಹೇಳೋದೇ ಬಿಜೆಪಿಯವರ ಇದನ್ನ.
ಹಾ ಹಾ ಎಸ್
ಅದನ್ನ ನೀವು ಮಾಧ್ಯಮಗಳು ಚೆನ್ನಾಗಿ ಅವರಿಗೆ ಜಾಡಿಸ್ಬೇಕು.
ಹ್ಮ್ ಎಸ್, ಆದ್ರೆ ಮಾಧ್ಯಮಗಳು ಅವರ ಅಸ್ತ್ರಗಳಾಗ್ಬಿಟ್ಟಿದಾವಲ್ಲ ಸರ್.
ಇದು ಒಂದು ಹಾ ಮಾಧ್ಯಮಗಳು ಗೊತ್ತಲ್ಲ ಈಗ, ಬಹುತೇಕ ಮಾಧ್ಯಮಗಳು, ಎಲ್ರು ಅಂತ ಹೇಳೋದಿಲ್ಲ ನಾನು, ಬಹುತೇಕ.
ಹ್ಮ್ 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 ಹಾ ಹ್ಮ್ ಕ್ರೋನಿ ಕ್ರೋನಿ ಕ್ಯಾಪಿಟಲಿಸ್ಟ್ ಕಾಯ್ದೆ ಇದೆ ಕಾಯ್ದೆ. ಹಾ ಎಸ್ ಎಸ್ ಸೊ ಒಟ್ಟಾರೆ ತಾವು ವರದಿನ ತಾವು ಓದಿದ್ರ ಸರ್, ನೋಡಿದಿರಾ ಅಂಶಗಳನ್ನ ಏನಾದ್ರು?
ಹೌದು, ಓದ್ತಾ ಇದ್ದೀನಿ, ಪಾಯಿಂಟ್ಸ್ ಎಲ್ಲ ನೋಟ್ ಮಾಡ್ಕೊಂಡಿದ್ದೀನಿ.
ಹಾ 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 ಹಾ
ಆಗ್ಲೇ ಕೈ ಸೇರ್ತಲ್ಲ ನಿನ್ನೆ ಮೊನ್ನೆ.
ಎಸ್, ತಾವೊಬ್ಬ ಹಿರಿಯ ರಾಜಕಾರಣಿ, ಇಡೀ ರಾಜ್ಯದಲ್ಲಿ ಸಾಕಷ್ಟು ಅನುಭವ ಇದೆ ಮತ್ತು ಎಲ್ಲ ವರ್ಗದ ಜನರನ್ನು ಕೂಡ ನೀವು ನೋಡಿರ್ತೀರಾ. ಸೊ ಆ ವರದಿ ನೋಡಿದಾಗ ಈಗ ಜಾತಿ ಬಿಡಿ, ಅಂದ್ರೆ ಒಂದ್ ನಮ್ಮ ರಾಜ್ಯದ ಇವತ್ತೊಂದು ವರದಿ ಬಂದಿದೆ ಇವತ್ತು, ಈ ಟಾಪ್ ಟೆನ್ ರಾಜ್ಯಗಳಲ್ಲಿ ಹ್ಯಾಪಿಯೆಸ್ಟ್ ರಾಜ್ಯಗಳಲ್ಲಿ ಹಿಮಾಚಲ್ ಪ್ರದೇಶ ನಂಬರ್ ಒನ್ ಇದೆ, ಟಾಪ್ ಟೆನ್ ರಾಜ್ಯಗಳಲ್ಲಿ ಕರ್ನಾಟಕ ಇಲ್ಲ.
ಹ್ಮ್
ಅಂದ್ರೆ ಯಾಕೆ ಯಾಕೆ ಈ ಸ್ಥಿತಿ ಬಂತು?
ಹ್ಮ್
ತಾವು ಆ ವರದಿ ಓದಿದ ಸಂದರ್ಭಕ್ಕೂ ಮತ್ತೆ ಈ ಪಟ್ಟಿ ಬಂದಿದ್ದಕ್ಕೂ ಹಾ ಏನ್ ಅನ್ಸುತ್ತೆ ಸರ್ ತಮ್ಗೆ?
ನಾನು ಓದಿಲ್ಲ. ಯಾರು ಇದನ್ನ ತಗೋ ಈ ಟಾಪ್ ಟೆನ್ ಇದೆಲ್ಲ ಯಾರು ಮಾಡಿದ್ದು?
ಸರ್ವೆ ಈ ಆರ್ಥಿಕ ಸಮೀಕ್ಷೆ ಇದೇ ತರ ಒಂದು ಸಮೀಕ್ಷೆ ಮಾಡಿದರೆ ಅದರಲ್ಲಿ ಹಿಮಾಚಲ್ ಪ್ರದೇಶ ಹಾ ಹಾ ಹಾ
ಈಗ ಸರ್ಕಾರದ ಸಮಿತಿ ಆದ್ರೆ ಸರ್ಕಾರದ ಸಮಿತಿ ಆದ್ರೆ ಓಕೆ. ಕೆಲವು ಸಮಿತಿಗಳು ಏನ್ ಮಾಡ್ತಾರೆ, ಇವರೇ ಹೇಳಿ ಮಾಡಿಸ್ತಾರೆ
ಹ್ಮ್ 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 ಹೌದು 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 ಹಾ ಹ್ಮ್ ಹ್ಮ್ ಹ್ಮ್
ಮಾಡಿಸ್ತಾರೆ ಅಧಿಕೃತವಾಗಿ ಯಾರಾದ್ರೂ ಸರ್ಕಾರಿ ಸಂಸ್ಥೆ ಮಾಡಿದ್ರೆ ಅವ್ರು ಹೇಳಿದ್ದನ್ನ ನಾವು ಒಪ್ಕೋಬಹುದು.
ಹ್ಮ್
ನಾವು ಚುನಾವಣೆ ಸಮೀಕ್ಷೆಗಳೆಲ್ಲ ನೋಡ್ತೀವಲ್ಲ, ಅವ್ರು ಹೇಳಿ ಅವರೇ ಪಕ್ಷದವ್ರು ಮಾಡ್ತಾರೆ, ಕಾಂಗ್ರೆಸ್ ಅವರು ಮಾಡ್ತಾರೆ, ಬಿಜೆಪಿ ಅವರು ಮಾಡ್ತಾರೆ, ಜೆ ಡಿ ಎಸ್ ಅವರು ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ.
ಹೌದು ಹೌದು ಹೌದು. ಹ್ಮ್ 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 ಹ್ಮ್
ಆ ತರದ್ ನಾವು ಒಪ್ಪಕ್ಕಾಗಲ್ಲ.
ಹ್ಮ್ Yes sir, yes sir.
ಸರ್ಕಾರನೇ ಮಾಡ್ಲಿ. ಸರ್ಕಾರ ಮಾಡಿದಾಗ ಹ್ಯಾಪಿಯೆಸ್ಟ್.
Yes sir.
ಅಕಸ್ಮಾತ್ ನಮ್ದು ಇದೆಯೋ ಇಲ್ಲೋ ಅವಾಗ ನಾವು ಒಪ್ಕೋಬಹುದು.
ಹ್ಮ್ ಹ್ಮ್ ಈಗ ನಾನಾಗ್ಲೇ ಮತ್ತೆ ಹಾ ಹಾ
ಆಯ್ತು, ನಮ್ದು ಬಿಡಿ, ನಮ್ದು ಈ ಪ್ರಪಂಚದಲ್ಲಿ ನೂರ ಮೂವತ್ತನೇ ಎರಡನೇ ಸ್ಥಾನದಲ್ಲಿ ಇದೀವಲ್ಲ ನಾವು.
ಹೌದು ಹೌದು, ಅದಿನ್ನು ಇಡೀ ದೇಶನೇ ಆದ ಸ್ಥಿತಿ ತಂದಿಸಿದೀವಲ್ಲ.
ಆ ಅದನ್ನ ಹೇಳಿ, ಆ ಇಡೀ ದೇಶನೇ ನೂರ ಮೂವತ್ತೆರಡನೇ ಸ್ಥಾನದಲ್ಲಿ ಇದೀವಿ ನಾವು.
ಹಾ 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 ಹ್ಮ್ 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 ಎಸ್ ಸರ್. ನಾನು ಆಗ್ಲೇ ಮತ್ತೆ ಪ್ರಶ್ನೆ ಕೇಳೋದಾದ್ರೆ, ಈ ಒಂದು ಆ ಈ ಹಿರಿಯ ರಾಜಕಾರಣಿಯಾಗಿ ನೀವು ಈ ರಾಜ್ಯದ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಯನ್ನ ಈಗ ವರದಿ ನೋಡಿದ್ರೆ ನಿಮ್ಮ ಚಿತ್ರಣ ಕಾಣುತ್ತೆ, ತಮ್ಗೇನ್ ಅನ್ಸುತ್ತೆ ಮತ್ತೆ ಮುಂದೆ ಏನ್ ಮಾಡ್ಬೇಕು ಅಂತ ನಿಮ್ಗೆ ಆ ವರದಿನ ಇಟ್ಕೊಂಡು ರಾಜ್ಯವನ್ನ ಯಾವ ದಿಕ್ಕಿಗೆ ತಗೊಂಡೋಗ್ಬೋದು ಅನ್ಸುತ್ತೆ?
ಹಾ, ಈಗ ಒಂದು ಯಾವತ್ತು ಜನ ಕೆಲಸ ಮಾಡೋಂಥವ್ರು ಮತ ಹಾಕ್ಬೇಕು.
ಹ್ಮ್ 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 ಹ್ಮ್
ಈ ಜಾತಿ ಮೇಲೆ ಹಣದ ಪ್ರಭಾವದಿಂದ ಅಥವಾ ಈ ಧರ್ಮ ಹೆಸರು ಹೇಳ್ಕೊಂಡ್ ಬರ್ತಾರಲ್ಲ, ದೇವರು ಧರ್ಮ ಹೆಸರು ಹೇಳ್ಕೊಂಡ್ ಬರ್ತಾರಲ್ಲ, ಅವ್ರು ಯಾರು ಕೂಡ ಕೆಲಸಗಾರರಲ್ಲ, ಜನಕ್ಕೋಸ್ಕರ ಕೆಲಸ ಮಾಡಲ್ಲ ಅವರು.
ಹ್ಮ್ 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 ಹ್ಮ್
ಯಾರು ಕೆಲಸ ಮಾಡ್ತಾರೆ, ಯಾವುದೇ ಪಕ್ಷ ಇರ್ಬೋದು, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಯಾರು ಕೆಲಸ ಮಾಡ್ತಾರೆ, ಕೆಲಸ ಮಾಡುವಂತ ವ್ಯಕ್ತಿಗಳಿಗೆ ಪಕ್ಷಗಳಿಗೆ ಓಟ್ ಹಾಕ್ಬೇಕು.
ಹ್ಮ್ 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 ಎಸ್ ಸರ್. ಸರ್, ಈ ಇದು ಕೊನೆಯದಾಗಿ ಕೊನೆಯದಾಗಿ ಒಂದೇ ಒಂದು ಪ್ರಶ್ನೆ ಏನು ಅಂತಂದ್ರೆ, ತಮ್ಮ ತಮ್ಮ ಇಲಾಖೆಗೆ ಸಂಬಂಧಪಟ್ಟಂಗೆ ಇತ್ತೀಚೆಗೆ ನಾನು ಇದು ಮೇಲ್ಕೋಟೆಯ ಚಲುವನಾರಾಯಣ ಚಲುವ ಚಲುವರಾಯ ಸ್ವಾಮಿ ವೈರಮುಡಿ ಉತ್ಸವಕ್ಕೆ ಹೋಗಿದ್ದೆ.
ಹೌದು. ಹಾ,
ಹೀಗೆ ಕೆಲವು ಜಾತ್ರೆಗಳಿಗೆಲ್ಲ ಹೋಗ್ತಾ ಇರ್ತೀವಿ ನಾವು. ಅಲ್ಲಿ ಅಲ್ಲಿ ಪರ್ಟಿಕ್ಯುಲರ್ ಅಲ್ಲಿ ಹೋದಾಗ ಈ ದೇವಸ್ಥಾನಗಳ ಉತ್ಸವಗಳಲ್ಲೆಲ್ಲ ಆರ್ ಎಸ್ ಎಸ್ ಮತ್ತು ಹಿಂದೂ ಮಹಾಸಭಾದವರು ಆ ಸಮಿತಿಯನ್ನ ಮೀರಿ ತಮ್ಮ ಹಿಡಿತಕ್ಕೆ ಹಿಡಿತಕ್ಕೆ ತೆಗೆದುಕೊಂಡಿದ್ರೆ ಅನ್ಸುತ್ತೆ. ತಮ್ಮ ಗಮನಕ್ಕೆ ಬಂದಿದ್ಯಾ? ಇದನ್ನ ಇದಕ್ಕೆ ಪರಿಹಾರ ಏನು ಸರ್?
ಇಲ್ಲ, ನಮ್ದು ಸಮಿತಿಗಳೆಲ್ಲ ನಮ್ಮ ಇದರಲ್ಲೇ ಇರುತ್ತೆ, ಸರ್ಕಾರ ನೇಮಿಸಿರ್ತಕ್ಕಂಥ ಸಮಿತಿಗಳೇ ಇರುತ್ತೆ.
ಹ್ಮ್ ಹಾ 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 ಹ್ಮ್ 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 ಹ್ಮ್
ನಾವು ಅಪ್ಲಿಕೇಶನ್ ಕಾಲ್ಫರ್ ಮಾಡ್ತೀವಿ, ಅದನ್ನ ನೋಡ್ಕೊಂಡು ಮಾಡ್ತೀವಿ.
ಹ್ಮ್
ಇದು ಹಳೆ ಕಮಿಟಿ ಇರ್ಬೋದೇನೋ, ಇದು ಇನ್ನು ಹೊಸ ಕಮಿಟಿ ಮೂರು ವರ್ಷ ಆಗಿರೋದಿಲ್ಲ, ಅದರಿಂದ ಹಳೆ ಸಮಿತಿನೇ ಇರುತ್ತೆ.
ಅಲ್ಲ, ಅದೇ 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 ಅಲ್ಲಿ ಎಸ್ ಎಸ್ ಹಾ ಹಾ ಯಾಕಂದ್ರೆ ಅಸ್ಪೃಶ್ಯತೆ ಅಸಮಾನತೆ ತಾಂಡವಾಡ್ತಾರೆ, ತಾವಲ್ಲಿ ಗಮನಿಸ್ಬೇಕು ಸರ್.
ಇಲ್ಲ, ನಾನು ನೋಡಿಲ್ಲ.
ಹಾ ಹಾ ಹಾ
ನಾನು ಈ ಸಲ ನನ್ನ ನಮ್ಮ ಕಮಿಷನರ್ಗೆ ಹೇಳಿ ಆ ತರ ಆ ತರ ಸಮಿತಿ ಏನಾದ್ರು ತಪ್ಪು ಮಾಡಿದ್ರೆ, ಅಥವಾ ಅಲ್ಲಿ ಯಾರಾದ್ರೂ ನಮ್ಮ ನೌಕರ ವರ್ಗ ಅರ್ಚಕರು ಯಾರಾದ್ರೂ ತಪ್ಪು ಮಾಡಿದ್ರೆ, ಆ ತರ ತಾರತಮ್ಯ ಮಾಡಿದ್ರೆ ಕ್ರಮ ತಗೊಳಕ್ ಹೇಳ್ತೀನಿ.
ಹ್ಮ್ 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 ಎಸ್ ಸರ್, ಎಸ್ ಮಾತಾಡಿ.
ಹೌದು, ರೈಟ್, ನಮಸ್ಕಾರ.
ಧನ್ಯವಾದ ಸರ್, ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.